ಸರ್ಕಾರ ಒಳ ಮೀಸಲಾತಿಯ ಲೋಪದೋಷಗಳನ್ನು ಸರಿಪಡಿಸದಿದ್ದರೆ ಬಂಜಾರ, ಭೋವಿ, ಕೊರಚ ಹಾಗೂ ಕೊರವ ಸಮಾಜದಿಂದ ಸೆಪ್ಟೆಂಬರ್ ನಾಲ್ಕರಂದು ಬೆಳಗಾವಿ ಪ್ರತಿಭಟನೆ, ಸೆಪ್ಟೆಂಬರ್ ಹತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ರಾಜ್ಯ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು BJP SC Morcha ಜಿಲ್ಲಾಧ್ಯಕ್ಷ ಪ್ರಭು ರಾಠೋಡ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೀಸಲಾತಿ ವರ್ಗೀಕರಣದ ಕುರಿತು ಸುಪ್ರೀಂಕೋರ್ಟ್ ಆದೇಶದಂತೆ ಸೂಕ್ತ ಮಾನದಂಡಗಳನ್ನು ರೂಪಿಸಿ ಜಾತಿವಾರು ಸ್ಥಿತಿಗತಿಗಳ ಸಮೀಕ್ಷೆ ಹಾಗೂ ಗಣತಿ ನಡೆಸಬೇಕು ಎಂದು ಸೂಚಿಸಿದರು. ಬಿಜೆಪಿ ಸರ್ಕಾರ ನೀಡಿದ ಮೀಸಲಾತಿಯನ್ನು ಹೆಚ್ಚಿಸುವ ಬದಲು ಕಾಂಗ್ರೆಸ್ ಸರ್ಕಾರ ಬಂಜಾರ, ಭೋವಿ, ಕೊರಚ ಹಾಗೂ ಕೊರಮ ನಾಲ್ಕು ಜಾತಿಗಳಿಗೆ ಶೇಕಡಾ ನಾಲ್ಕು ಪಾಯಿಂಟ್ ಐದು ಮತ್ತು ಅಲೆಮಾರಿ ಜಾತಿಗಳಿಗೆ ಶೇಕಡಾ ಒಂದರಷ್ಟು ಮೀಸಲಾತಿಯನ್ನು ಹಿಂದಿನ ಬಿಜೆಪಿ ಸರ್ಕಾರ ಶಿಫಾರಸು ಮಾಡಿತ್ತು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಅರವತ್ಮೂರು ಜಾತಿಗಳನ್ನು ಒಟ್ಟಿಗೆ ಸೇರಿಸಿ ಒಳ ಮೀಸಲಾತಿ ಘೋಷಿಸಿ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದರು.
ಕಾಂಗ್ರೆಸ್ ಸರ್ಕಾರ ಈ ನಾಲ್ಕು ಸಮುದಾಯಗಳನ್ನ ಒಳಗೊಂಡು ಅದರ ಜೊತೆಗೆ ಬಿಜೆಪಿ ಸರ್ಕಾರ ಏನು ಸಪರೇಟ್ ಆಗಿ ಒಂದ್ ಪರ್ಸೆಂಟ್ ಅಲೆಮಾರಿ ಜನಾಂಗಕ್ಕೆ ಕೊಟ್ಟಿತ್ತು, ಅದನ್ನು ಕೂಡ ನಮ್ಮ ಸಮುದಾಯದಲ್ಲಿ ಸೇರಿಸಿ ಒಟ್ಟಾರೆಯಾಗಿ ಐದು ಪರ್ಸೆಂಟ್ ಅನ್ನ ರಿಸರ್ವೇಶನ್ ಅನ್ನ ಘೋಷಣೆ ಮಾಡಿದ್ದಾರೆ. ಇದನ್ನ ಬಂಜಾರ ಸಮಾಜದ ಎಲ್ಲಾ ಮುಖಂಡರುಗಳು ರಾಜ್ಯಾದ್ಯಂತ, ಬರೇ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ನಾವು ತೀವ್ರವಾಗಿ ಖಂಡಿಸ್ತೀವಿ. ಕಾರಣ, ಇದು ಮಹಾ ಮೋಸ. ನಾಲ್ಕು ವರ್ಷ ನಾಲ್ಕೂವರೆ ಪರ್ಸೆಂಟ್ ಬಿಜೆಪಿ ಸರ್ಕಾರ ಕೊಟ್ಟಂತ ರಿಸರ್ವೇಶನ್ ಅನ್ನ ಅದಕ್ಕಿಂತ ಜಾಸ್ತಿ ಏಳು ಪರ್ಸೆಂಟ್ ಆಗ್ಲಿ ಅಥವಾ ಆರೂವರೆ ಪರ್ಸೆಂಟ್ ಆಗ್ಲಿ ಕೊಟ್ಟಿದ್ರೆ ನಾವು ಯಾವುದೇ ಸರ್ಕಾರ ಇರ್ಲಿ ಸಮಾಜದ ಪರವಾಗಿ ಅವ್ರಿಗೆ ನಾವು ತಲೆ ಮೇಲೆ ಎತ್ಕೊಂಡು ಸತ್ಕಾರ ಸನ್ಮಾನ ಮಾಡ್ತಾ ಇದ್ವಿ. ಇದು ಕಾಂಗ್ರೆಸ್ ಸರ್ಕಾರ ನಮ್ಮ ಸಮುದಾಯಕ್ಕೆ, ಈ ನಾಲ್ಕು ಸಮುದಾಯಕ್ಕೆ ದ್ರೋಹವನ್ನು ಮಾಡಿದ್ದಾರೆ. ಬರುವಂತ ನಾಲ್ಕನೇ ತಾರೀಕು ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕು ಸಮುದಾಯದ ಪ್ರಮುಖರು, ಹೋರಾಟಗಾರರು ಕೂಡಿ ಚೆನ್ನಮ್ಮ ಸರ್ಕಲ್ದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಬರುವಂತ ಹತ್ತನೇ ತಾರೀಕು ರಾಜ್ಯಾದ್ಯಂತ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿ ಜಿಲ್ಲೆಯಿಂದ ಸಾವಿರಾರು ಜನ ಸೇರಿ, ಲಕ್ಷಾಂತರ ಜನ ಸೇರಿ ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಿನಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಂತೇಳಿ ಎಲ್ಲಾ ಮುಖಂಡರು ಕೂಡಿ ನಾವು ನಿರ್ಣಯ ಮಾಡಿದ್ದೀವಿ.
ರಾಜ್ಯದಲ್ಲಿ ಪ್ರವಾಸ ನಾಡಿ ಜಿಲ್ಲಾ, ತಾಂಡಾ, ತಾಲೂಕು ಮತ್ತು ಜಿಲ್ಲೆಗಳ ಸಮುದಾಯಗಳ ಮಾಹಿತಿ ಪಡೆದು ಎಲ್ಲಾ ಪರಿಶಿಷ್ಟ ಜಾತಿಗಳ ಜನಪ್ರತಿನಿಧಿಗಳು, ತಜ್ಞರು ಅಹವಾಲು ಸ್ವೀಕರಿಸಬೇಕು ಎಂದರು. ಮಂಜು ಕಮ್ಮಾರ, ದೇವೇಂದ್ರ ಕಮ್ಮಾರ, ಸುರೇಶ್ ರಾಠೋಡ್, ರಾಜು ರಾಠೋಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.